ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಮಾಲಕ್ರಿ.
ಇದೊಂದು Hyundai Santro ಕಳಿಸ್ಕೊಟ್ಟಿದ್ರಲ್ಲ?
ಸ್ಯಾಂಟ್ರೋ ರೀ.
ಹಾಂ.
ಏನಾಯ್ತು ಹೇಳ್ರಿ?
ಮಾಡಲ್ ಎಷ್ಟು ಗಾಡಿ?
2012 ಮಾಡಲು ಸ್ಯಾಂಟ್ರೋ.
ಓನರು?
ಓನರ್ ಅದು ಎರಡನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ಕ್ಲಿಯರ್ ಇದೆ ನಾ, white board.
ಹ್ಞೂ ಹ್ಞೂ ಹ್ಞೂ
Power steering, AC, central lock system. Insurance clear ಇದೆ.
ಇನ್ಸೂರೆನ್ಸ್ ಕ್ಲಿಯರ್ ಇದೆಯಾ?
ಹಾಂ.
ಲೋನ್ ಏನಿಲ್ಲ ಅಲ್ಲ?
ಇಲ್ಲ ಅಣ್ಣ, ಇಲ್ಲ, ಎಲ್ಲ ಕ್ಯಾಶ್ ಎಲ್ಲ ಇದೆ.
ಗಾಡಿ ರನ್ನಿಂಗ್ ಎಷ್ಟಿದೆ?
ರನ್ನಿಂಗ್ ಅಣ್ಣ 86,000.
26,000 ಹೊಡಿದ್ಯಾ?
86, 86.
86.
ಹೌದಣ್ಣ.
ಹ್ಞೂ ಹ್ಞೂ ಫೀಚರ್ಸ್ ಏನಂದ್ರಿ?
ಪವರ್ ಸ್ಟೀರಿಂಗ್ ಇದೆ ಅಣ್ಣ, AC ಇದೆ. ಎರಡು ಪವರ್ ವಿಂಡೋ. ಸಿಸ್ಟಮ್ ಇದೆ, ಸೆಂಟ್ರಲ್ ಲಾಕ್ ಇದೆ.
ಸೆಂಟ್ರಲ್ ಲಾಕ್ ಐತೆ.
ಐದು ಟೈರ್ ಹೊಸದು.
ಐದು?
ಹಾ, ಹೊಸ ಟೈರ್.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹೌದಣ್ಣ.
ಪೆಟ್ರೋಲ್ ಇದು?
ಹೌದಣ್ಣ, ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜ್ ಸ್ಯಾಂಟ್ರೋ 16 ಬರುತ್ತಣ್ಣ.
16 ಬರ್ತದೆ.
ಹಾಂ.
ಬಾಡಿ ಏನಾದ್ರು ಚೆನ್ನಾಗಿದೆ, ಡೆಂಟು ಕ್ರಚಸ್ ಹತ್ರ?
ಎಲ್ಲ ಫ್ರೆಶ್ ಫೋಟೋಸ್ ನಿಮ್ಗೆ ಹಾಕಿರೋದು.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
MK Hubli.
ಅದು?
MK Hubli.
ಹೌದಾ?
ಧಾರವಾಡ ನೆಕ್ಸ್ಟ್ ಬರುತ್ತೆ.
ಧಾರವಾಡದಿಂದ?
ಧಾರವಾಡ ಬೆಳಗಾವಿ ಎರಡತ್ರ ಮಧ್ಯೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಧಾರವಾಡದಿಂದ 30 ಕಿಲೋಮೀಟರ್, ಬೆಳಗಾವಿಯಿಂದ 30 ಕಿಲೋಮೀಟರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಗಾಡಿಗೆ?
1.75.
ಒಂದು 1.75 ಹೇಳ್ತಿದ್ದೀರಾ?
75.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಯಾವ್ದು? ನಮ್ದು 1.55 ಮಟ್ಟ ವಿಚಾರ ಅದ.
1.55 ಫೈನಲ್ ಕೊಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ರೀ, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡೋಣ ಮಾಡಿ.
Thank you.
ಹಾಂ.